ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಎಂ ಜಾನಕಿ ಅವರು ಒಂದು ಸಭೆಯನ್ನ ತೆಗೆದುಕೊಂಡರು. ಕೆಎಂ ಜಾನಕಿ ಬಾಗಲಕೋಟೆಯ ಜಿಲ್ಲಾಧಿಕಾರಿ ಫೈನಾನ್ಸ್ ಹಾವಳಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತೊಂದು ಸಭೆ ನಡೆಸಿದ್ದಾರೆ. ಹೆಲ್ಪ್ಲೈನ್ ಕೂಡ ಆರಂಭ ಮಾಡಿದ್ದಾರೆ. ಬಾಗಲಕೋಟೆಯ ಎಸ್ ಪಿ ಅಮರ್ನಾಥ್ ರೆಡ್ಡಿ ಅಮರ್ನಾ ಅಮರ ಅಮರ್ನಾಥ್ ರೆಡ್ಡಿ ಅವರು ಸಾಲ ವಸೂಲಿಗೆ ಕಿರುಕುಳ ಕೊಟ್ಟರೆ ಈ ನಂಬರ್ಗೆ ಫೋನ್ ಮಾಡ್ಬೋದು, nine four eight zero eight zero three nine double zero ಈ ನಂಬರ್ಗೆ ಕರೆ ಮಾಡಿ ದೂರು ಕೊಡಬಹುದು. ಕಿರುಕುಳ ನೀಡಿದರೆ ಎಫ್ I R hockey final ಲೈಸೆನ್ಸನ್ನು ರದ್ದು ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆರ್ ಬಿ ಐ ಮಾರ್ಗಸೂಚಿಯ ಪ್ರಕಾರ ಸಾಲ ವಸೂಲಿ ಮಾಡಬೇಕು ಅಂತ ಸೂಚನೆ ನೀಡಿದ್ದಾರೆ ಬಾಗಲಕೋಟೆಯ ಎಸ್ ಪಿ ಅಮರ್ನಾಥ್ ರೆಡ್ಡಿ.
ಐಕಿನತ್ತೇನಿ. ಹ್ಞೂ.
ಸಂಘ ತುಂಬ್ರಿ, ತುಂಬ್ಲಿಕ್ರ ನೋಡಿರಿ ಹಿಂಗೆ ಹಂಗೆ ಅನ್ನಕತ್ತಾರೆ ರೀ. ಮತ್ತು ನಾವು ಇಲ್ಲಪ್ಪ ಇನ್ನೊಂದು ಎರಡು ದಿವ್ಸ ಬಿಟ್ಟು ಬರ್ರಿ ತುಂಬ್ತೀವಿ ಅಂದ್ರೂ ಕೇಳಕ್ಕೆ ತಯಾರಿಲ್ಲ ರೀ ಅವ್ರು.
ಅನುಕೂಲ ಮಾಡಿಕೊಡ್ತೈತಿ. ಅದು ಅದು ಇದನ್ನ ಬಿಡಮ್ಮ, ಇದನ್ನ ವಿಡಿಯೋ ಮಾಡೋದು ಬಿಡಮ್ ನಾವು ನಾವೇ
ಹಾಂ. ಐಕಿನತ್ತೇನಿ. ಹ್ಞೂ.
ಮತ್ತು ಈ ತೊಗೊತ್ನ್ಯಾಗ ತಿಳಿಲಿಲ್ಲ ನಿಮ್ಗೆ, ತುಂಬ ಗೊತ್ತಾಗಂಗಿಲ್ಲನ, ಹೊಟ್ಟಿಗೆ ಏನು ತಿಂತೀರಿ, ತುಂಬಬೇಕು ರೀ ನೀವು, ತುಂಬ್ರಿ, ತುಂಬ್ಲಿಕ್ಕಂದ್ರೆ ಹೆಂಗೆ ಹಂಗೆ ಹಿಂಗೆ ಅನ್ನೋದು ಮಾತಾಡೋದು ಮಾತಾ ಮಾತಾಡಕತ್ತಾರೆ ರೀ.
ಕೋರ್ಟಿಗೆ ಹಾಕಿರ್ತೀವಿ.
ಪೋಲ್ಟಿ ವಿಡಿಯೋ ಮಾಡ್ಕೊಳಕತ್ತಾನ, ಇದೇನು ವಿಡಿಯೋ ಮಾಡ್ಕೊತೀರಿ ನೀವು, ನಮಗೆ ಅಂಜಿಕೆ ತೋರಿಸ್ತೀರೇನು ರೀ ನೀವು, ನಿಮ್ಗೆ ತೊಗೊತ್ನ್ಯಾಗ ತಿಳಿಲಿಲ್ಲೇನ?
तो छोड़ो, तुम्हारा काम तुम्हें कर लो, हमारा फोन में लगो नको, छुट्टी चले हमें कहाँ गुजर तो बेटे का बात सुनेगा तो करना ठीक है, नहीं सुनेगा तो क्या करने का।
ಅನುಕೂಲ ಮಾಡಿಕೊಡ್ತೈತಿ. ಅದು ಅದು ಇದನ್ನ ಬಿಡಮ್ಮ, ಇದನ್ನ ವಿಡಿಯೋ ಮಾಡೋದು ಬಿಡಮ್ ನಾವು ನಾವೇ
ಹಾಂ. ಐಕಿನತ್ತೇನಿ. ಹ್ಞೂ.
ಸಂಘ ತುಂಬ್ರಿ, ತುಂಬ್ಲಿಕ್ರ ನೋಡಿರಿ ಹಿಂಗೆ ಹಂಗೆ ಅನ್ನಕತ್ತಾರೆ ರೀ. ಮತ್ತು ನಾವು ಇಲ್ಲಪ್ಪ ಇನ್ನೊಂದು ಎರಡು ದಿವ್ಸ ಬಿಟ್ಟು ಬರ್ರಿ ತುಂಬ್ತೀವಿ ಅಂದ್ರೂ ಕೇಳಕ್ಕೆ ತಯಾರಿಲ್ಲ ರೀ ಅವ್ರು.
ಅನುಕೂಲ ಮಾಡಿಕೊಡ್ತೈತಿ. ಅದು ಅದು ಇದನ್ನ ಬಿಡಮ್ಮ, ಇದನ್ನ ವಿಡಿಯೋ ಮಾಡೋದು ಬಿಡಮ್ ನಾವು ನಾವೇ.
ಹಾಂ. ಐಕಿನತ್ತೇನಿ. ಹ್ಞೂ.
ಮತ್ತು ಈ ತೊಗೊತ್ನ್ಯಾಗ ತಿಳಿಲಿಲ್ಲ ನಿಮ್ಗೆ, ತುಂಬ ಗೊತ್ತಾಗಂಗಿಲ್ಲನ, ಹೊಟ್ಟಿಗೆ ಏನು ತಿಂತೀರಿ.
ಬಾಗಲಕೋಟೆಯ ಕೆ ಎಚ್ ಬಿ ಕಾಲೋನಿ ನಿವಾಸಿಗಳಿಗೆ ತೆರಿಗೆಯ ಬರ ಬರೇ ಈಗ ಸಾಕಷ್ಟು ರೀತಿಯಲ್ಲಿ ಹೊರೆಯಾಗ್ತಾ ಇದೆ. ಮೂಲಭೂತ ಸೌಕರ್ಯ ಕಲ್ಪಿಸದೆ ತೆರಿಗೆ ಕಟ್ಟಬೇಕು ಅಂತ ಹೇಳಿ ನಗರಸಭೆ ನೋಟಿಸ್ ಕೊಟ್ಟಿದೆ. ಬಾಗಲಕೋಟೆಯ ಕೆ ಎಚ್ ಬಿ ಕಾಲೋನಿ ನಿವಾಸಿಗಳಿಗೆ ತೆರಿಗೆ ನಗರಸಭೆಯ ತೆರಿಗೆ ನೋಟಿಸ್ ವಿರುದ್ಧ ಸಿಕ್ಕೇರಿ ಕೆಎಚ್ಪಿ ಕಾಲೋನಿಯ ಜನ ಗರಂ ಆಗಿದ್ದಾರೆ. ಬಾಗಲಕೋಟೆಯ ನವನಗರದಲ್ಲಿರುವಂಥ ನಗರಸಭೆಗೆ ಮುತ್ತಿಗೆ ಹಾಕಿದ್ದಾರೆ ಜನ. ನಗರಸಭೆ ಅಧಿಕಾರಿಗಳ ವಿರುದ್ಧ ಕೆಎಚ್ಬಿ ಕಾಲೋನಿ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಲೋನಿಯಲ್ಲಿ ಕುಡಿಯೋಕೆ ನೀರಿಲ್ಲ, ಸಮರ್ಪಕವಾಗಿ ಪೂರೈಕೆ ಆಗ್ತಾ ಇಲ್ಲ, ಬೀದಿ ದೀಪಗಳಿಲ್ಲ, ಸುಸಜ್ಜಿತ ರಸ್ತೆಗಳಿಲ್ಲ, ಆದರೂ ಕೂಡ ತೆರಿಗೆ ಸಂಗ್ರಹ ಆಗ್ತಾ ಇದೆ. ನಮ್ಮ ತೆರಿಗೆ ಹಣ ದುರ್ಬಳಕೆ ಆಗ್ತಾ ಇದೆ ಅಂತ ಜನ ಪ್ರತಿಭಟನೆ ಮಾಡಿದ್ದಾರೆ.
ಮಾತಾಡಿದ ಮಾತೇನು ಮತ್ತೆ ಹಿರಿಯರೇ ಬಂದಿದ್ರು ಕೆ ಎಚ್ ಬಿ ಕಾಲೋನಿ.
ಹದಿನೈದು ಜನ ಬಂದಿದ್ದೀವಿ ಸರ್, ಕೊಪ್ಪಳ ಎಲ್ಲ ಖಾಲಿ ಪರವಾಗಿ ಬಂದಿದ್ದೀವಿ.
ಹಾ, ಅದಾಗಿದ್ಯಾ?
ಅವಾಗ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ನೀವು ಸತ್ತ ಸ್ವತಃ ಒಟ್ಟ ಆಗೋದಲ್ಲ ಅಂತ ಹೇಳಿದ್ರಿ ಸರ್.
ಹಾ
ನಮ್ಗ ಗೌರ್ಮೆಂಟ್ ಇಂದ ಆರ್ಡರ್ ಆಗೈತಿ, ನನಗೆ ಇಲ್ಲಿ ದುಡ್ಡಿಲ್ಲ, ನಾ ಏನ್ ಮಾಡಕ್ಕಾಗತ್ತ ಹೇಳಿ, ನಮ್ಗೆ ದುಡ್ಡು ಕಟ್ಲೇಬೇಕು ಅಂದ್ರಿ.
ಹಾ ಆಯ್ತು, ನಿಂದ್ರಿ, ನೀವು ಮಾತಾಡ್ಬೇಡ, ನಾನು ಹೇಳ್ತೀನಿ, ನಿಮ್ದು ಎಲ್ಲ ಕೇಳಿದ್ದೀನಿ ನಿಂದ್ರು.
ಅವಾಗ ನಾವು ಸುಮ್ಮನೆ ಹೋದಿವ್ರಿ ಸರ್.
ಹೌದು.
ಅವ್ರಿಗೆ ಏನಾದ್ರು ಬೇಕಾ ಅಂಗನವಾಡಿ ಬೇಕನ್ನೋದು ಇವ್ರಿಗೆ ಗೊತ್ತಿಲ್ಲ.
ಅಮೌಂಟ್ ಬಿಲ್ ಐತೆ.
ಹತ್ ಸಾವಿರ ಬಂದೈತ್ರಿ ಒಂದ್ ವರ್ಷದಾಗ ಇದ್ದವ್ರಿಗೂ ಅಷ್ಟ ಬಂದೈತ್ರಿ. ಇಲ್ಲಿ ಇಲ್ಲಿ ಸಹಿ ಇಲ್ರಿ, ಸೀಲ್ ಇಲ್ರಿ, ಮತ್ತ ಯಾವ ಇಸ್ವಿ ಅಂತ ಅನ್ನೋದ್ ಏನಿಲ್ಲ.
ಇಲ್ಲ, ಶಿಖಾ ಇಲ್ಲ, ಶಿಖಾ ಇಲ್ಲ.
ಚಾಲ್ತಿ ಅಂತ ಹಾಕ್ಯಾರ, ಹಿಂದಿಂದ ಅಂತ ಇಲ್ಲಿ ಹಾಕ್ಯಾರ, ದಂಡ ಅಂತ ಹಾಕ್ಯಾರ. ನಮಗ್ ನೋಟಿಸ್ ಕೊಟ್ಟ ಮೇಲೆ ನಾವ್ ದುಡ್ಡು ಕಟ್ಲಿಲ್ಲ ಅಂದ್ರೆ ನಾವು ದಂಡ ಅಂತ ಹೇಳಿ ಅವ್ರು. ನಾವ್ ಏನು ನೋಟಿಸ ಇಲ್ಲ, ಇದ ಫಸ್ಟ್ ನೋಟಿಸ್ ನಮಗ್ ಕೊಟ್ಟಿರೋದು ಅವ್ರು. ಮತ್ತ ಇದು ಇದನ್ನ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಕಟ್ ಹೋಗೋಣ ಹೇಳ್ರಿ ನೋಡೋಣ. ಮೂಲ ಸೌಕರ್ಯ, ನೀರಿನ ಸೌಕರ್ಯ ಒದಗಿಸ್ಬೇಕಾಗಿರೋದು ಪಟ್ಟಿದ್ದು ಕರ್ತವ್ಯ ಅದು. ಅದನ್ನೇ ಕೇಳಾಕ್ ಬಂದಿದ್ದಕ್ಕ ನಮ್ಮ ನ್ಯಾಯ ಕೊಡ್ತಾ ಇಲ್ಲ. ಈಗ ಮುಂದೆ ಏನ್ ಮಾಡ್ಬೇಕು ಹೇಳ್ರಿ?
ಈಗ ಮುಂದ್ ಮಾಡ್ತೀರಿ ಮೇಡಮ್?
ಮುಂದೆ ಏನ್ ಮಾಡ್ಬೇಕು ಈಗ? ಡಿ ಸಿ ಮೇಡಮ್ ಹತ್ರ ಹೋಗಿ ಅವ್ರ ಏನ್ ನಮಗ್ ಪರಿಹಾರ ಕೊಡ್ತಾರೋ ಏನ್ ಕೊಡ್ತಾರೋ ನೋಡೋಣ. ಇಲ್ಲಾಂದ್ರೆ ನೀವು ಪತ್ರಕರ್ತರಿದ್ರೆ ನೀವು ನಮಗ್ ನ್ಯಾಯ ತೋರಿಸ್ಕೊಡ್ರಿ.
ಎಷ್ಟು ಅಮೌಂಟ್ ಬಿಲ್ ಐತೆ?
ಹತ್ ಸಾವಿರ ಬಂದೈತ್ರಿ ಒಂದ್ ವರ್ಷದಾಗ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ನೀಡ್ತಾರೆ. ಗುರು, ಯಾವುದೇ ಒಂದು ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯ ಕೊಟ್ಟ ನಂತರವಷ್ಟೇ ತೆರಿಗೆ ವಸೂಲಿಗೆ ಅವಕಾಶ ಇರುತ್ತೆ. ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳಿದ್ರೆ ತೆರಿಗೆ ಕೇಳುವಂಥ ನೈತಿಕತೆ ಎಲ್ಲಿ ಬರುತ್ತೆ? ಈಗ ನಗರಸಭೆ ಆಯುಕ್ತರು ಅಂತಿಮವಾಗಿ ಏನು ಹೇಳ್ತಿದ್ದಾರೆ?
ದಶರಥ್, ಖಂಡಿತ ಏನು ಕಳೆದ ಎಂಟತ್ತು ವರ್ಷಗಳಿಂದ ಅಲ್ಲಿ colony K H B colony ಸಿಕ್ಕೇರಿಯಲ್ಲಿರ್ತಕ್ಕಂಥ colony ನಿವಾಸಿಗಳು ತಮ್ಮ ಮೂಲಭೂತ ಸೌಕರ್ಯ ಸರಿಯಾಗಿ ಪೂರೈಸಿಲ್ಲ. ಹೀಗಾಗಿ ನಾವು ಕಳೆದ ನಾಲ್ಕು ವರ್ಷಗಳಿಂದ ಎಲ್ಲ ವಾಸ ಮಾಡಿದ್ರು ಇಲ್ಲಿ ಯಾವುದೇ ರೀತಿ ಸಮರ್ಪಕವಾಗಿ ಚರಂಡಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಬೀದಿ ದೀಪಗಳ ವ್ಯವಸ್ಥೆ ಇಲ್ವೇ ಇಲ್ಲ ಅಂತಕ್ಕಂಥ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಮುಖ್ಯವಾಗಿ ಏನು ನೀರಿನ ಕರವನ್ನ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಯಾವುದೇ ಒಂದು ಮುಲಾಜಿಲ್ಲದೆ ನಾಲ್ಕು ವರ್ಷದ ನೋಟಿಸ್ ಅನ್ನ, ನಾಲ್ಕು ವರ್ಷಗಳ ನೀರಿನ ಕರವನ್ನ ನೀವು ತುಂಬಲೇಬೇಕು ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿ ಅಧಿಕಾರಿಗಳು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ನೀಡ್ತಾರೆ. ಸಿಬ್ಬಂದಿಗಳು ನೀವು ನಾಲ್ಕು ದಿ ನಾಲ್ಕು ವರ್ಷದ ನೀರಿನ ಕರವನ್ನು ತುಂಬದೇ ಇದ್ರೆ ನಾವು ಸಮರ್ಪಕವಾಗಿ ನೀರನ್ನ ಒದಗಿಸುವುದಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ಒಂದ್ ಕಡೆ ನೀಡ್ತಾರೆ. ಹೀಗಾಗಿ ಅಲ್ಲಿಯ ಜನರು ಸಾಕಷ್ಟು ರೋಷಿ ಹೋಗುವ ಹಿನ್ನೆಲೆಯಲ್ಲಿ ಒಂದು ನೋಟಿಸ್ ಅನ್ನ ಹಿಡಿದುಕೊಂಡು ನಗರಸಭೆಯ ಅಧಿಕಾರಿಗಳ ಅಧಿಕಾರಿಗಳ ಹತ್ರ ಬರ್ತಾರೆ. ಆಗ ನಗರಸಭೆ ಅಧಿಕಾರಿಗಳು ಹೇಳ್ತಾರೆ, ನೀರಿನ ಕರ ಮತ್ತು ಅಲ್ಲಿ ಯಾವುದೇ ರೀತಿ ಬಿಲ್ ಪಾವತಿಸದೆ ಬಿಲ್ ಬಿಲ್ ನಲ್ಲಿ ಏಕಾಏಕಿ ಹತ್ತು ಸಾವಿರದ ಐದ್ನೂರು ಆ ಒಂದು ನೋಟಿಸ್ ಅನ್ನ ನೀಡಿರ್ತಾರೆ. ಅಂದ್ರೆ ಯಾವುದೇ ರೀತಿ ಇದು ನೀರಿನ ಕರಕ್ಕೆ ಇಂತಿಷ್ಟು ಅಮೌಂಟ್ ಇರುತ್ತೆ ಮತ್ತು ಮೂಲಭೂತ ಸೌಕರ್ಯಕ್ಕೆ ಇಷ್ಟು ಇಂತಿಷ್ಟು ಅಮೌಂಟ್ ಅನ್ನ ಅಲ್ಲಿ ತುಂಬಬೇಕಾಗತ್ತೆ. ಆದ್ರೆ ಇದು ನಾಲ್ಕು ವರ್ಷಗಳಿಂದ ನೀರಿನ ಕರವನ್ನು ಕಂಪಲ್ಸರಿ ತುಂಬಲೇಬೇಕು ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿ ನೀಡಿದ್ರಿಂದ ಇಲ್ಲಿ ಸಾರ್ವಜನಿಕರ ವಲಯದಲ್ಲಿ ಸಾಕಷ್ಟು ಒಂದು ಭಿನ್ನಾಭಿಪ್ರಾಯ ಮೂಡುವುದರ ಜೊತೆಗೆ ಅಲ್ಲಿಯ ನಿವಾಸಿಗಳು ರೋಷಿ ಹೋಗಿ ನಾವು ಒಂದು ವರ್ಷದ ನೀರಿನ ಕರವನ್ನ ನೀವು ಸಮರ್ಪಕವಾಗಿ ಮಾತ್ರ ಕಟ್ತೇವೆ, ಇನ್ನು ನಾಲ್ಕು ವರ್ಷದ ನೀರಿನ ಕರವನ್ನ ತುಂಬೋದಿಲ್ಲ ಅಂತಕ್ಕಂಥ ಜನರು ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸಕ್ಕೆ ಕೂಡ ಇವತ್ತು ಮುಂದಾಗ್ತಾರೆ. ಹೀಗಾಗಿ ಅಲ್ಲಿಯ ನಿವಾಸಿಗಳು ಮತ್ತು ಅಧಿಕಾರಿಗಳು ವಾಗ್ದ ವಾಗ್ವಾದ ಆಗತ್ತೆ. ಅದಾದ ಬಳಿಕ ಪೊಲೀಸರು ಅಲ್ಲಿ ತಿಳಿಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ನೀವು ನೀರಿನ ಕರ ತುಂಬಲೇಬೇಕು, ಇದನ್ನ ನಿಭಾಯಿಸಬೇಕು ಅಂತ ಕೆಲಸ ನಮಗೆ ಅಧಿಕಾರಿಗಳು ಮೇಲಧಿಕಾರಿಗಳು ನೀಡಿದ್ದಾರೆ. ಹೀಗಾಗಿ ನಾವು ನೀರಿನ ಕರ ಕಂಪಲ್ಸರಿ ತುಂಬಲೇಬೇಕು ಅಂತಕ್ಕಂಥ ಮಾಹಿತಿಯನ್ನ ಒಂದ್ ಕಡೆ ನೀಡಿರುವಂತದ್ದು Dasharath.
Yes, thank you Guru.
ಇರ್ತಾರ, ಹೊಟ್ಲಕ್ಕಾರ ಅವ್ರಿಗೆ ಏನಾದ್ರು ಬೇಕು, ಅಂಗನವಾಡಿ ಬೇಕ ಅನ್ನೋದು ಇವ್ರಿಗೆ ಗೊತ್ತಿಲ್ಲ.
ಟ್ಯಾಕ್ಸ್ ಕೇಳೋದಷ್ಟೇ ಗೊತ್ತೈತೆ ಅವ್ರಿಗೆ.
ಆ? ಅದೇ ಮತ್ತೆ ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋದು, ಬಿಲ್ ತುಂಬಿಸ್ಕೊಳ್ಳೋದು ಅಷ್ಟೇ ಗೊತ್ತು. ಅಂಗನವಾಡಿ ಮೇಡಮ್ ಅವ್ರಿಗೆ ಹೇಳಿದ್ವಿ, ಅಂಗನವಾಡಿ.
ಅವ್ರೇ ಸಾವಿರ ಮಂದಿ ಜೋಡಿ ಮಾತಾಡೋ ಬರ್ರಿ. ಸಮಸ್ಯೆ ಬಗೆಹರಿಸ್ತಾರ.
ಏ ಅವ್ಸುಳ್ಳು ಹೇಳ್ತಾರ ನೋಡ್ರಿ. ಏ ಅವ್ಸುಳ್ಳು ಹೇಳಕ್ ಬಂದ.